Hi, hello, ನಮಸ್ಕಾರ, ಕನಸು ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಲಾಸ್ಟ್ ಪ್ರೀವಿಯಸ್ ವಿಡಿಯೋದಲ್ಲಿ ಪ್ಲಂಬಿಂಗ್ ವರ್ಕ್ ಅದೆಲ್ಲ ಹೇಗೆ ನಡೀತಿದೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಅವರೇ ನೀವು ಯಾವ ಕಮೋಡ್ ಸೆಲೆ ಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡಿ ನಮಗೊಂದು ಮೆಸರ್ಗೆ ತಂದ್ಕೊಡಿ ಅಂತ ಹೇಳಿದರು. ಸೊ ಆ ಒಂದು ವಿಷಯವಾಗಿ ಇವತ್ತು ನಾನು ಎಲ್ಲಿ ತೊಗೊಳ್ಳೋದು ಏನು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಫ್ರೆಂಡ್ಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಇದು ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ಅಂದರೆ ನನ್ನ ಹಸ್ಬೆಂಡ್ ಅವರು ಗೊತ್ತಿರೋರು ಒಂದು ಶಾಪಲ್ಲಿ ವರ್ಕ್ ಮಾಡ್ತಾರೆ, ಅವರ ಒಂದು ಶಾಪಲ್ಲಿ ನೋಡೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಇನ್ ಕೇಸ್ ಅಲ್ಲಿ ಲೈಕ್ ಆಯಿತು ಅಂದರೆ ಅದನ್ನು ಅಲ್ಲೇ ತೊಗೊಳ್ಳೋಣ ಅಂತೇಳಿ ಮೆಂಟಲಿ ಪ್ರಿಪೇರ್ ಆಗಿದ್ವಿ. ಸೊ ಏನಕ್ಕೆ ಅಂತ ಅಂದರೆ ಗೊತ್ತಿರೋರಲ್ವ, ಸೊ ಸ್ವಲ್ಪ ಚೆನ್ನಾಗಿರೋದನ್ನ ತೋರಿಸ್ತಾರೆ, ರೆಕಮೆಂಡ್ ಮಾಡ್ತಾರೆ ಅಂತ ಹೇಳಿ ಸೊ ನಾವು ಆ ಶಾಪಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಜಸ್ಟ್ ಫಾರ್ ಫಿಟ್ಟಿಂಗ್ಸ್, ಏನಂದರೆ ಸ್ಯಾನಿಟರಿ ಫಿಟ್ಟಿಂಗ್ಸ್ಗೋಸ್ಕರ. ಸೊ ಅಲ್ಲಿ ನೋಡೋಣ ನನಗೆ ಯಾವ್ದು ಸೆಲೆಕ್ಟ್ ಆಗುತ್ತೆ ಅಂತ ಹೇಳಿ. ಸೊ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಜೊತೆಗೆ ಅಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋದನ್ನು ಸಹ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಅದ್ರ ಜೊತೆಗೇ ನಾನು ಸ್ವಲ್ಪ ಹಾಗೆ ಯಾವುದೆಲ್ಲ ಟೈಲ್ಸ್ ಡಿಸ್ಪ್ಲೇ ಇಟ್ಟಿದ್ದಾರೆ ಆ ಒಂದು ಟೈಲ್ಸ್ನ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಜಸ್ಟ್ ನೋಡೋದಕ್ಕಷ್ಟೇ, ಫೈನಲ್ ಯಾವುದು ಮಾಡ್ತಿಲ್ಲ. ಸೊ ಒಂದೆರಡು ಕಡೆ ನೋಡೋಣ ಯಾವ್ಯಾವ ಥರ ಸಿಗುತ್ತೆ. ಹೀಗೆಲ್ಲ ನ್ಯೂ ಟ್ರೆಂಡ್ಲಿ ಟೈಲ್ಸು, ಮಾರ್ಬಲ್ಸು ಎಷ್ಟು ಚೆನ್ನಾಗಿರುತ್ತೆ ಅಲ್ಲ, ಗ್ಲಾಸಿ ಫಿನಿಶಿಂಗ್, ಮ್ಯಾಟ್ ಫಿನಿಶಿಂಗ್ ಈ ಥರ ಎಲ್ಲ ಇದೆ. ಸೊ ಅದಕ್ಕೋಸ್ಕರ ಒಂದೆರಡು ಕಡೆ ನೋಡಿ ಆಮೇಲೆ ಸೆಲೆಕ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವಾಗ ಫಸ್ಟು ನಾವು ಸ್ಯಾನಿಟ್ರಿ ಫಿಟ್ಟಿಂಗ್ಸು ಮತ್ತು ಯಾವುದು ಮಿಕ್ಸರ್ ಅಂತ ಹೇಳ್ತಾರಲ್ಲ, ನೆಲ್ಲಿಗಳದ್ದು ಒಳಗಡೆ ಡೈವರ್ಟರು, ಹಾಂ ಮತ್ತು ಫ್ಲಶರು. ನಾನು ಆ್ಯಕ್ಚುಲಿ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋವಂಥದ್ದು ಯಾವ ಕಮೋಡ್ಸ್ ಅಂತ ಅಂದರೆ ವಾಲ್ಮೋಡ್ ಕಮೋಡ್ಸ್ ಸೆಲೆಕ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಟ್ಯಾಂಕರ್ ಬರೋಲ್ಲ, ಜಸ್ಟ್ ಫುಷರ್ ಅಂತ ಹೇಳ್ಬಿಟ್ಟು ಒಂದು ಬಟನ್ ಬರುತ್ತೆ, ಆ ಥರದ್ದು ಏನೋ ಫಿಕ್ಸ್ ಮಾಡೋಣ. ಯಾಕಂದರೆ ಬಾತ್ರೂಮ್ ಸ್ವಲ್ಪ ಚಿಕ್ಕಿದ್ದು ಇರೋದ್ರಿಂದ ಆ ಥರದ್ದಾದರೆ ನೀಟಾಗಿ ಫಿಟ್ ಆಗತ್ತೆ ಅಂತ ಹೇಳ್ಬಿಟ್ಟು ಸೊ ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಯಾ ಏನೆಲ್ಲ ಈ ಶಾಪಲ್ಲಿ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬನ್ನಿ. ಜೊತೆಗೆ ಕಮೆಂಟ್ ಮೂಲಕ ತಿಳಿಸಿ, ಬೇಕಿದ್ದರೆ ಈ ಒಂದು ಅಡ್ರೆಸ್ನ ನಾನು ಶೇರ್ ಮಾಡ್ತೀನಿ. ಸೊ ನೋಡ್ಕೊಂಡು ಬನ್ನಿ ಈ ವಿಡಿಯೋನ.
ಸೊ ಫ್ರೆಂಡ್ಸ್ ನೋಡಿ, ಇಲ್ಲೆಲ್ಲ ಏನಿದೆ ಅಂತ ಹೇಳಿದ್ರೆ ಡೋರ್ಸು, ಹೋಲ್ಡರ್ಸು ಮತ್ತು ಬೋಲ್ಟು ಮತ್ತು ಇದು ನೆಲ್ಲಿಗಳು, ಎಷ್ಟು ವೆರೈಟೀಸ್ ಆಫ್ ಇದೆ ಅಂದರೆ ತುಂಬಾ ಇದೆ ಕಲೆಕ್ಷನ್ಸು. ಆರಾಮಾಗಿ ಕಾಮಾಗಿ ಒನ್ ಡೇ ಸ್ಪೆಂಡ್ ಮಾಡಿದ್ರೆ ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಾನು ಯಾವುದನ್ನು ಫಿಟ್ಟಿಂಗ್ಸ್ ತೊಗೊಂಡೆ, ಯಾವ ಕಂಪ್ನಿದು ಅಂದರೆ ಜಾಗ್ವಾರ್ಗೆ ಹೋದೆ. ಸೊ ಸೋನಿಟ್ ಅಂತ ಹೇಳಿಬಿಟ್ಟು ಅವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರ್ದು ಏನು ಕಮೋಡ್ಸ್ ಇದಕ್ಕೆ ಹೋಗಿದ್ದೀನಿ. ಸೊ ಅದು ಎಲ್ಲ ಯಾವುದು ಏನು ಅಂತ ಹೇಳ್ಬಿಟ್ಟು ಫೈನಲಲ್ಲಿ ನಿಮಗೆ ತೋರಿಸ್ತೀನಿ, ಈ ವಿಡಿಯೋದಲ್ಲೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಸೊ ತೋರಿಸ್ತೀನಿ. ನೋಡಿ, ಈ ಥರ ಎಲ್ಲ ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ನೋಡ್ಬೋದು. ಸೊ ನಾನು ಜಸ್ಟ್ ಇದು ನೋಡ್ತಿರೋದಷ್ಟೇ, ನೋಡೋಣ ಏನಾದರೂ ಲೈಕ್ ಆಯಿತು ಅಂದರೆ ನೆಕ್ಸ್ಟ್ ಬಂದು ಸೆಲೆಕ್ಟ್ ಮಾಡಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋ ಅಂದರೆ ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you for watching. Bye bye.